Hi friends, welcome to Nagu vlog. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಸಿಹಿ ಕಡುಬು, ಗಣೇಶನಿಗೆ ಪ್ರಿಯವಾದ ಸಿಹಿ ಕಡುಬು ರೆಸಿಪಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅನ್ನೋದು ನೋಡ್ಕೊಳ್ಳೋಣ. ಮೊದಲು ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಬಿಳಿ ಎಳ್ಳು ಹುರಿದ್ಬಿಟ್ಟು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ನೋಡಿ ಈ ಥರ ಸ್ವಲ್ಪ ದಪ್ಪ ಥರ ಪುಡಿ ಮಾಡ್ಕೋಬೇಕು. ಮತ್ತು ನಾನು ಇಲ್ಲಿ ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅದು ತೆಂಗಿನಕಾಯಿ ತುರಿ ದಪ್ಪ ಇದ್ದರೆ ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ನೋಡಿ ಈ ಥರ ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೊಂಡ್ರೆ ಸಾಕು. ಸಣ್ಣಕ್ಕಿದ್ರೇನು ಬೇಕಾಗಲ್ಲ, ತುರಿ ಸ್ವಲ್ಪ ದಪ್ಪ ಇದ್ದಾಗ ಹಂಗೆ ಮಾಡ್ಕೋಬೇಕು. ನಾನೊಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನು ತುಪ್ಪ ಹಾಕ್ಕೊಂಡು ಗೋಡಂಬಿನೆಲ್ಲ ಸ್ವಲ್ಪ ಚೂರು ಮಾಡ್ಕೊಂಡಿದ್ದೀನಿ. ಅದನ್ನು ತುಪ್ಪ ಹಾಕಿ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಅದೆಲ್ಲ ಫ್ರೈ ಆದಮೇಲೆ ಆ ತೆಂಗಿನಕಾಯಿನ ಪುಡಿ ಮಾಡ್ಕೊಂಡಿದ್ವಲ್ಲ, ತೆಂಗಿನಕಾಯಿನ ಹಾಕಿ ಚೆನ್ನಾಗೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ಬೆಲ್ಲ ಪುಡಿ ಬೆಲ್ಲ ಹಾಕ್ಕೊಂಡು ಅದನ್ನು ಬೆಲ್ಲ ಎಲ್ಲ ಕರಗೋ ಥರ ಕರಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಕಡುಬು, ಸಿಹಿ ಕಡುಬು. ಗೊತ್ತಿಲ್ಲದೆ ಇರೋರು ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೋಡಿ ಬೆಲ್ಲ ಎಲ್ಲ ಕರಗೋವರೆಗೂ ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ನೀರು, ತೆಂಗಿನಕಾಯಿಯ ನೀರು ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಡ್ರೈ ಆಗೋವರೆಗೆ. ಆಮೇಲೆ ಪುಡಿ ಮಾಡ್ಕೊಂಡಿದ್ದ ಎಳ್ಳು ಪುಡಿ ಮತ್ತು ಏಲಕ್ಕಿ ಕಾಯಿ ಪುಡಿ ಹಾಕಿ ಲಾಸ್ಟಲ್ಲಿ ಎಲ್ಲ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗೆಲ್ಲ ಒಂದು ಸರಿ ಮಿಕ್ಸ್ ಮಾಡಿ ಇಡೋಣ. ಇದು ತಣ್ಣಗಾಗಲಿ, ಒಂದು ಸೈಡು ಇಡೋಣ. ಇನ್ನೊಂದು ಪಾತ್ರೆಗೆ ನೀರು ಹಾಕ್ಕೊಂಡಿದ್ದೀನಿ ನಾನು. ಅದಕ್ಕೆ ಅಕ್ಕಿ ಹಿಟ್ಟಿಂದು ಹಿಟ್ಟು ರೆಡಿ ಮಾಡ್ಕೊಳ್ಳೋಕ್ಕೆ ಬಿಸಿನೀರು ಮಾಡ್ಕೊಂಡು ಅದಕ್ಕೆ ಒಂದು ಸ್ಪೂನು ತುಪ್ಪ ಹಾಕ್ಕೊಂಡು ಅಕ್ಕಿ ಹಿಟ್ಟು ಹಾಕ್ಕೊಂಡು ನೋಡಿ ಅದನ್ನು ಬಿಸಿ ನೀರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದೇನು ಬೇಯಿಸೋದೇನು ಬೇಕಿಲ್ಲ, ಹಿಟ್ಟು ಬಿಸಿ ನೀರು ಸ್ವಲ್ಪ ಚೆನ್ನಾಗಿ ಕಾಯಿಸ್ಬಿಟ್ಟು ಅದಕ್ಕೆ ಹಾಕ್ಕೊಂಡು ನೋಡಿ ಎಲ್ಲ ಚೆನ್ನಾಗಿ ಅದನ್ನು ನೋಡಿ ಈ ಥರ ಚೆನ್ನಾಗಿ ಅದನ್ನ ಸ್ನ್ಯಾಕ್ಸ್ ಮಾಡ್ಕೋಬೇಕು. ಇದು ಇಲ್ಲ ಅಂದರೆ ಇದಾಗಲ್ಲ, ಅದು ಹಿಟ್ಟು ಸ್ಮೂತ್ ಆಗಬೇಕು. ನೋಡಿ ಒಂದು ಮಣೆ ಮೇಲೆ ಆ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗೆ ನಾದನ. ಅದು ಚೆನ್ನಾಗೆ ನಾದಿ ಹಿಟ್ಟು ಸ್ಮೂತ್ ಆಗಬೇಕು, ಆ ಥರ ನಾದ್ಕೋಬೇಕು ಹಿಟ್ಟನ್ನ ಚೆನ್ನಾಗಿ. ಇಲ್ಲ ಅಂದರೆ ಅದು ಕಡುಬು ಮಾಡೋಕ್ಕೆ ಬರೋದಿಲ್ಲ, ಇಲ್ಲಾಂದರೆ ಒಡ್ಕೊಬಿಡುತ್ತೆ ಸೈಡು ಎಲ್ಲ. ಚೆನ್ನಾಗಿ ನಾದಬೇಕು ಹಿಟ್ಟು.
ನೋಡಿ, ಈ ಥರ ಮಣೆ ಮೇಲೆ ಚೆನ್ನಾಗಿ ನಾದಿ, ಚೆನ್ನಾಗಿ ನಾದ್ಬಿಟ್ಟು ಚೆನ್ನಾಗಿ ನಾದಾದಮೇಲೆ ಅದು ತಣ್ಣಗಾಕಿಡಬಾರ್ದು, ಒಂದು ಆಟ್ ಬಾಕ್ಸ್ಗೆ ಹಾಕಿ ಹಿಂಗೆ ಮುಚ್ಚಿಟ್ಕೋಬೇಕು. ಮತ್ತು ಸ್ವಲ್ಪನೇ ಹಿಟ್ಟು ತೊಗೊಂಡು ನೋಡಿ, ಈ ಥರ ಸಣ್ಣ ಸ್ವಲ್ಪನೇ ಹಿಟ್ಟು ತಗೊಂಡು ಅದನ್ನು ರೋಲ್ ಮಾಡ್ಕೊಂಡು ನೋಡಿ, ಈ ಥರ ನಾನು ಹಪ್ಳ ಒತ್ತೋ ಪ್ರೆಸ್ಸರ್ ಅದರಲ್ಲೇ ಹಾಕ್ಬಿಟ್ಟು ಈ ಥರ ನೋಡಿ, ಈ ಥರ ಪ್ರೆಸ್ ಮಾಡಿಬಿಟ್ಟು ಒಂದು ಇದು ಸೀಟು, ಆಯಲ್ ಸೀಟು ಐತಲ್ಲ, ಅದ್ರ ಮೇಲೆ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಈ ಇದು ಇದ್ದರೆ ಸಾಕು. ತೀರಾ ತೆಳು ಇರಬಾರ್ದು, ತೀರಾ ದಪ್ಪನೂ ಇರಬಾರ್ದು ಹಿಟ್ಟು. ನೋಡಿ, ಈ ಥರ ಹಾಕ್ಕೊಂಡು ನಮಗೆ ಎಷ್ಟು ಫಿಲ್ ಆಗುತ್ತೋ ಅಷ್ಟು ನೋಡ್ಕೊಂಡು ನೋಡಿ, ಈ ಥರ ಅದೇ ಪೇಪರ್ನೇ ಆ ಥರ ಹಿಂಗೆ ಮಡ್ಚ್ಕೊಂಡ್ರೂ ಮಾಡ್ಬೋದು. ನೋಡಿ, ಈ ಥರ ಮಡಚಿ ಸೈಡೆಲ್ಲ ಈ ಥರ ನೋಡಿ ನೀಟಾಗಿ ಫಿನಿಶ್ ಆಗಿರುತ್ತೆ. ಈ ಥರ ಹಿಟ್ಟನ್ನ ಹಾಗೆ ಇಟ್ಟರೆ ತಣ್ಣಗಾದರೆ ಮಾಡೋಕ್ಕಾಗೋದಿಲ್ಲ. ಆಟ್ ಬಾಕ್ಸಲ್ಲಿ ಇಟ್ಕೊಂಡು ನೋಡಿ, ಈ ಥರ ತೊಗೊಂಡು ಅವರು ಉಂಡೆ ಮಾಡಬೇಕಾದ್ರೂ ಚೆನ್ನಾಗೇ ನೋಡಿ ಹೀಗೆ ಮಾಡಿಕೊಂಡು ತುಂಬ ಈಸಿ ಫ್ರೆಂಡ್ಸ್. ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನು ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈ ಥರ ಸೈಡೆಲ್ಲ ಈ ಥರ ಹಿಂಗೆ ಪ್ರೆಸ್ ಮಾಡ್ಕೋಬೇಕು. ಏನಿದು ನಾವು ಗಣೇಶನ ಹಬ್ಬಕ್ಕೆ ಮಾಡಬೇಕು ಅಂತ ಏನಿಲ್ಲ, ನಮಗೆ ತಿನ್ನಬೇಕು ಅನ್ನಿಸ್ದಾಗೆಲ್ಲ ಮಾಡ್ಕೋತಾ ಇರ್ಬೋದು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಗಣೇಶನಿಗೆ ಇಷ್ಟ ಅಂದ್ಬಿಟ್ಟು ಗಣೇಶ ಹಬ್ಬದಲ್ಲಿ ಜಾಸ್ತಿ ಮಾಡ್ತೀವಿ ಅಷ್ಟೇ, ಬೇಕಾದಾಗೆಲ್ಲ ಮಾಡ್ಕೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಈ ಥರ ಎಲ್ಲ ಮಾಡಿ ಹಿಂಗೆ ರೆಡಿ ಮಾಡಿ ಇಟ್ಕೋಬೇಕು ಈ ಥರ. ಆಮೇಲೆ ಹಬೆನಲ್ಲಿ ಬೇಯಿಸಬೇಕು. ಹಬೆನಲ್ಲಿ ಬೇಯಿಸೋಕ್ಕೆ ನಾನು ನೋಡಿ ಇಡ್ಲಿ ಪಾತ್ರೆ ಮೇಲೆ ಒಂದು ತಟ್ಟೆ ಇಟ್ಟು ಬಾಳೆ ಎಲೆ ಹಾಕ್ಕೊಂಡಿದ್ದೀನಿ. ನೋಡಿ, ಅದರೊಳಗಡೆಗೆಲ್ಲ ಇಟ್ಕೊಂಡು ಜೋಡಿಸ್ಕೋಬೇಕು. ನೋಡಿ, ಈಗ ಅದ್ರ ಮೇಲೆ ನೀರು, ಆ ಬೆಲ್ಲಿ ನೀರು ಬೀಳಬಾರ್ದು ಅಂತ ಮೇಲ್ಗಡೆ ಒಂದು ಬಾಳೆ ಎಲೆಯನ್ನು ಮುಚ್ಚಿ ನೋಡಿ ಒಂದು 3 ನಿಮಿಷ ಬೇಯಿಸಿದರೆ ಸಾಕು. ನೋಡಿ, ರೆಡಿ ಆಯಿತು ಸಿಹಿ ಕಡುಬು ಅಥವಾ ಕಾಯಿ ಕಡುಬು. Thank you friend. ಇನ್ನೊಂದು ರೆಸಿಪಿಲಿ ಸಿಗೋಣ.